ಭೀಮ್ ಎಲ್ಲರಿಗೂ. ನಾನು ಭೀಮಪುತ್ರಿ ಬ್ರಿಗೇಡ್ ಜಿಲ್ಲಾಧ್ಯಕ್ಷ ರಾಜ್ಕುಮಾರ್ ಮಾತಾಡತಕ್ಕಂಥದ್ದು. ಇವತ್ತು ನಾವು ಜಿಲ್ಲಾಧಿಕಾರಿಯವರಿಗೆ ನಾವು ಮನವಿ ಪತ್ರ ಕೊಡುವ ಉದ್ದೇಶ ಏನಂದ್ರೆ, ತಾಯಿಂದೇವರು ಇವತ್ತು ನೋಡಿ ಅವ್ರದ್ದು ಪೂರಾ ವಯಸ್ಸಾಗಿದ್ದಾರೆ, ಇನ್ನೂವರೆಗೂ ಅವರು ಯಾವುದೇ ಒಂದು ಅವರಿಗೆ ದೇವದಾಸಿ ಅಂತ ಒಂದು ಗುರುತಿನ ಚೀಟಿಯನ್ನು ಕೊಟ್ಟಿಲ್ಲ. ಇವತ್ತು ಯಾವುದೇ ಆದ ಒಂದು ಜನಗಣತಿಯನ್ನು ಅವ್ರದ್ದು ಮಾಡಿಲ್ಲ. ಅದಕ್ಕೆ ನಾವು ಮಾನ್ಯ ಜಿ- ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಪತ್ರವನ್ನು ಸಲ ಸಲ್ಲಿಸ್ತೀವಿ. ಯಾಕಂದ್ರೆ ಅವರಿಗೆ ಫಸ್ಟ್ ಅವರು ಜನಗಣತಿ ಆಗಬೇಕು. ಜನಗಣತಿ ಆದ್ರೆ ಎಷ್ಟು ಜನ ಇದ್ದಾರೆ ದೇವದಾಸಿ ಹೆಸರ ಮೇಲೆ ಅಂತ ಅವರಿಗೆ ಒಂದು ಗುರುತಿನ ಚೀಟಿ ಕೊಟ್ರೆ ಸರ್ಕಾರದಿಂದ ಬರ್ತಕ್ಕಂಥ ಬಹಳಷ್ಟು ಸೌಲಭ್ಯಗಳಿವೆ ಅವರಿಗೆ. ಮನೆ ಅಂತ ಇದೆ, ಅವರಿಗೆ ಪಿಂಚಣಿ ಅಂತ ಇದೆ. ಯಾಕಂದ್ರೆ ಇವತ್ತು ಅವರು ಆ ಸಿ ಆ ಅಷ್ಟೆಲ್ಲ ಅನುಕೂಲ ಇದ್ರು ಇವತ್ತು ಅವರು ಜನಗಣತಿ ಮಾಡ್ತಾ ಇಲ್ಲ. ಅದಕ್ಕೆ ನಾವು ಇವತ್ತು ನಮ್ಮ ಸಂಘಟನೆ ವತಿಯಿಂದ ಇವತ್ತು ನಾವು ಹೋರಾಟವನ್ನು ಮಾಡಿಕೆಸಿ ಇವತ್ತು ಅವ್ರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಇವತ್ತು ಆ ಮನವಿ ಪತ್ರವನ್ನು ನಾವು ಒಂದು ಹದಿನೈದು ದಿವಸ, ಇಪ್ಪತ್ತು ದಿವಸ ನಾವು ಟೈಮ್ ಕೊಟ್ಟಿದ್ದೇವೆ. ಆ ಹದಿನೈದು ಇಪ್ಪತ್ತು ದಿವಸ ಅವರು ಟೈಮ್ ಕೊಟ್ಟರು ಅವರು ಅವರು ಆ ಒಂದು ಜನಗಣತಿಯ ಪ್ರಮಾಣ ಪತ್ರ ಬಗ್ಗೆ ಅವರು ಯಾವ- ಯಾವುದೇ ಒಂದು ರೆಸ್ಪಾನ್ಸ್ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿನ ತಾಯಿಂದವರು ಬಂದ್ ಕೆಸಿ ಇದೇ ಡಿ ಸಿ ಆಫೀಸ್ ಎದುರುಗಡೆ ನಾವು
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
ನಾವೆಲ್ಲ ಎಷ್ಟು ಪುರುಷರಿದ್ದವರು ನಾವೆಲ್ಲ ಅರೆ ಬತ್ತಲೆ ಹೋರಾಟವನ್ನು ಮಾಡಲಿಕ್ಕೆ ರೆಡಿ ಇದ್ದೀವಿ. ತಾಯಿಂದರಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟವನ್ನು ನಾವು ನಿ- ನಿಲ್ಲಿಸೋದಿಲ್ಲ. ಯಾಕಂದ್ರೆ ನಮ್ಮ ಸಂಘಟನೆ ಇಲ್ಲೇ ಅಂತ ಇಲ್ಲ, ಜ ನಮ್ಮ ಬೆಂಗಳೂರಲ್ಲಿ ನಮ್ಮ ಭೀಮಪುತ್ರಿ ರೇವತಿ ರಾಜ್ ಅಂತಕ್ಕಂಥ ಎಲ್ಲರಿಗೂ ಗೊತ್ತಿದೆ. ಅವರು ಇಲ್ಲೇ ಮಾಡ್ಬಳಕ ನಾವು ಫ್ರೀಡಂ ಪಾರ್ಕ್ ನಲ್ಲಿ ನಾವು ಮಾಡಕ್ ರೆಡಿ ಇದ್ದೇವೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಸಂಬಂಧಪಟ್ಟಂತಹ ಎಲ್ಲಾ ತಾಲೂಕಾದ ತಹಸೀಲ್ದಾರ್ ಅವರಿಗೆ ತಾವು ಈ ನಮ್ಮ ಪತ್ರವನ್ನು ರವಾನೆ ಮಾಡಿ ಇರ್ತಕ್ಕಂಥ ಎಲ್ಲಾ ತಾಲೂಕದಲ್ಲಿ ಇರ್ತಕ್ಕಂಥ ದೇವದಾಸಿ ಹಾಗೂ ದೇವರ ಹೆಸರ ಮೇಲೆ ಇರ್ತಕ್ಕಂಥ ಎಲ್ಲಾ ಸ್ತ- ಸ್ತ್ರೀಯರು ಹಾಗೂ ಪುರುಷರವರಿಗೆ ಅವರಿಗೆ ಒಂದು ಗುರುತಿನ ಒಂದು ಪ್ರಮಾಣ ಪತ್ರವನ್ನು ಕೊಟ್ಟು ಅವರಿಗೆ ಬರ್ತಕ್ಕಂಥ ಸೌಲಭ್ಯಗಳಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಕೇಸಿ ನಾವು ಇವತ್ತು ನಮ್ಮ ಸಂಘಟನೆ ಒತ್ತಾಯ ಮಾಡಿಕೇಸಿ ನಮ್ಮ ಒಂದು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್. ರಾಜ್ಕುಮಾರ್, ಭೀಮಪುತ್ರಿ ಬ್ರಿಗೇಡ್ ಜಿಲ್ಲಾಧ್ಯಕ್ಷರು.